ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 23ನೇ ಕಂತಿನ ಹಣ ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ ತುಂಬ ಜನ ಕಮೆಂಟ್ ಮೂಲಕ ಕೇಳ್ತಾ ಇದ್ದಾರೆ. ಯಾಕಂದರೆ ನಮಗೆ ಅಕ್ಟೋಬರ್ ತಿಂಗಳಲ್ಲಿ 23ನೇ ಕಂತಿನ ಹಣ ಕೂಡ ಬರಬೇಕಾಗಿತ್ತು. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ರು, ನಾನು ಆಲ್ರೆಡಿ 23ನೇ ಕಂತಿನ ಹಣ ಕೂಡ ಬಿಡುಗಡೆ ಮಾಡಾಗಿದೆ ಅಂತ ಹೇಳ್ಬಿಟ್ಟು. ಸೊ ಹೋದ ತಿಂಗಳಲ್ಲೇ ಬರಬೇಕಾಗಿತ್ತು, ಬಟ್ ಆದರೆ ಬರಲಿಲ್ಲ. ಈ ತಿಂಗಳಲ್ಲಾದರೂ ಬರುತ್ತಾ? ಇವಾಗ ಇವತ್ತಿಂದ ನವಂಬರ್ ಕೂಡ ಸ್ಟಾರ್ಟ್ ಆಗಿದೆ. ಇವತ್ತು 1ನೇ ತಾರೀಕು. ಇವತ್ತೇನಾದರೂ ಬರುತ್ತಾ? ಯಾವಾಗ ಬರುತ್ತೆ? ನಾಳೆ ಬರುತ್ತಾ? ನಾಡಿದ್ದು ಬರುತ್ತಾ? ಯಾವಾಗ ಬರಬಹುದು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೇ ಅಲ್ಲ, ಇವಾಗ ಗೃಹಲಕ್ಷ್ಮಿಯರಿಗೋಸ್ಕರ ಆ ಸರ್ಕಾರದಿಂದ ಗೃಹಲಕ್ಷ್ಮಿ ಸಂಘ ಅಂತ ಹೇಳ್ಬಿಟ್ಟು ಓಪನ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದರಿಂದ ಏನೆಲ್ಲ ಲಾಭಗಳು ಸಿಗುತ್ತೆ ಗೃಹಲಕ್ಷ್ಮಿಯರಿಗೆ, ಹಾಗೆ ಹೇಗೆ ಅರ್ಜಿನ ಸಲ್ಲಿಸಬೇಕು, ಅರ್ಜಿ ಯಾವಾಗಿಂದ ಪ್ರಾರಂಭ ಆಗ್ತಾ ಇದೆ, ಅರ್ಜಿ ಸಲ್ಲಿಸೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು, ಎಲ್ಲಿ ಹೋಗಿ ಅರ್ಜಿನ ಸಲ್ಲಿಸ್ಬೇಕಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೇ ಅಲ್ಲ, ಇವಾಗ ಹೊಸದಾಗಿ ರೇಷನ್ ಕಾರ್ಡ್ ಪಡೆಯೋದಕ್ಕೆ ಯಾರೆಲ್ಲ ಕಾಯ್ತಾ ಇದ್ರೆ ಅವ್ರಿಗೂ ಕೂಡ ಒಂದು ಗುಡ್ ನ್ಯೂಸ್ ಇದೆ. ಮತ್ತು ಹೊಸದಾಗಿ ಕೂಡ ರೇಷನ್ ಕಾರ್ಡ್ಗೆ ಅರ್ಜಿನ ಆಹ್ವಾನ ಮಾಡಿದ್ದಾರೆ. ಅದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ 23ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳ್ಕೊಂಬಿಡೋಣ. 23ನೇ ಕಂತಿನ ಹಣ ನಮಗೆ ಅಕ್ಟೋಬರ್ ತಿಂಗಳಲ್ಲೇ ಬರಬೇಕಾಗಿತ್ತು, ದೀಪಾವಳಿ ಹಬ್ಬಕ್ಕೂ ಮೊದಲೇ ಬರಬೇಕಾಗಿತ್ತು. ಯಾಕಂದರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಸ್ಟೇಟ್ಮೆಂಟ್ ಕೊಟ್ಟಾಗೇ ಅವರು ನಾನು 3 ದಿನ ಆಯಿತು 23ನೇ ಕಂತಿನ ಹಣ ಕೂಡ ರಿಲೀಸ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಸೊ ಫಿನಾನ್ಸ್ ಡಿಪಾರ್ಟ್ಮೆಂಟಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೂ ಕೂಡ ಹಣ ರಿಲೀಸ್ ಆಗಿದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೂ ಕೂಡ ಯಾವ ರೀತಿಯಾಗಿ ಪ್ರೋಸೆಸ್ ಆಗಿ ಹಣ ಬರುತ್ತೆ ಆ ರೀತಿಯೂ ಕೂಡ ಪ್ರೋಸೆಸ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಬಟ್ ಆದರೆ ಇನ್ನೂ ಫಲಾನುಭವಿಗಳ ಖಾತೆಗೆ ಹಣ ಜಮಾ ಆಗಿಲ್ಲ. ಕಳೆದ ತಿಂಗಳು ಅಕ್ಟೋಬರಲ್ಲಿ ಕಂಪ್ಲೀಟಾಗಿ 22ನೇ ಕಂತಿನ ಹಣನೇ ಬಂದಿದೆ ಎಲ್ಲ ಫಲಾನುಭವಿಗಳಿಗೂ ಕೂಡ. ಅದು ಕೂಡ 22ನೇ ಕಂತಿನ ಹಣ 100% ಫಲಾನುಭವಿಗಳಿಗೆ ಬಂದಿಲ್ಲ, ಒಂದು 80% ಅಷ್ಟು ಜನರಿಗೆ ಮಾತ್ರನೇ 22ನೇ ಕಂತಿನ ಹಣ ಬಂದಿರುವಂಥದ್ದು. ಇನ್ನೂ ಕೂಡ ಒಂದು 20% ಅಷ್ಟು ಫಲಾನುಭವಿಗಳಿಗೆ 22ನೇ ಕಂತಿನ ಹಣನೇ ಬರಬೇಕು. ಬಹುಶಃ ಅವ್ರಿಗೆಲ್ಲರಿಗೂ ಕೂಡ 23 ಏನು ರಿಲೀಸ್ ಆಗುತ್ತೆ ನೋಡಿ, 23 ಜಮಾ ಆಗೋದಕ್ಕೆ ಪ್ರಾರಂಭ ಆಗುತ್ತಲ್ಲ, ಆವಾಗ ಫಸ್ಟ್ 22 ಕೂಡ ಕ್ಲಿಯರ್ ಮಾಡ್ತಾರೆ. ಪೆಂಡಿಂಗ್ ಜೊತೆಗೆ ಹೊಸದಾಗಿ 23ನೇ ಕಂತಿನ ಹಣ ಕೂಡ ನಿಮಗೆ ಬರುತ್ತೆ. ಸೊ ಆಲ್ಮೋಸ್ಟ್ ಒಂದು 4-5 ಕಂತುಗಳಿಂದನೂ ಕೂಡ ಇದೇ ರೀತಿಯಾಗಿ ಆಗ್ತಾ ಇರುವಂಥದ್ದು. ಇವಾಗ ಒಂದು ಕಂತು ರಿಲೀಸ್ ಆಯಿತು ಅಂತಂದರೆ ಒಂದು 80% ಜನಗಳಿಗೆ ಬರುತ್ತೆ, ಆಮೇಲೆ ಇನ್ನು ಬರೋದೇ ಇಲ್ಲ. ಆಮೇಲೆ ಹೊಸದಾಗಿ ಮತ್ತೊಂದು ಕಂತು ರಿಲೀಸ್ ಆದಾಗ ಅವಾಗ ಏನಾಗುತ್ತೆ, ಒಟ್ಟೊಟ್ಟಿಗೆ ಉಳಿದಿರುವಂಥ ಹಳೆ ಕಂತು ಮತ್ತು ಹೊಸ ಕಂತು ಎರಡೂ ಕಂತು ಕೂಡ ಬರ್ತಾ ಇದೆ. ಬಟ್ ಪ್ರತಿ ಕಂತಲ್ಲೂ ಕೂಡ ಈ ರೀತಿಯಾಗಿ ಹಾಕ್ತಾ ಬರ್ತಾ ಇದೆ. ಸೊ ಆ ಒಂದು ಪ್ರೊಸೆಸ್ ನೋಡಿದರೆ ಬಹುಶಃ ಯಾರಿಗೆಲ್ಲ 22 ಬಂದಿಲ್ಲ ಅವ್ರಿಗೂ ಕೂಡ 23 ಜಮಾ ಪ್ರಾರಂಭ ಆದಮೇಲೆ ನಿಮಗೂ ಕೂಡ 22 ಖಂಡಿತವಾಗ್ಲೂ ಬರುತ್ತೆ.
ಇನ್ನು 23 ಹಾಗಾದರೆ ಯಾವಾಗ ಬರ್ಬೋದು? ಇವತ್ತು ನವೆಂಬರ್ 1ನೇ ತಾರೀಕು, ಇವಾಗ ಮತ್ತೆ ಹೊಸದಾಗಿ ತಿಂಗಳು ಸ್ಟಾರ್ಟ್ ಆಗಿದೆ. ಇವತ್ತೇನಾದರೂ ಬರುತ್ತಾ, ನಾಳೆ ಬರುತ್ತಾ, ನಾಡಿದ್ದು ಬರುತ್ತಾ? ತುಂಬ ಜನ ಕಾಯ್ತಾ ಇದ್ದಾರೆ, ಹಾಗೆ ತುಂಬ ಜನ ಕೇಳ್ತಾನೂ ಇದ್ದಾರೆ. ಅವರ ಲೆಕ್ಕದ ಪ್ರಕಾರ ಅವರು ಹೇಳ್ದಂಗೆ ಬಿಡುಗಡೆ ಆಗಿತ್ತಂದರೆ ಆಲ್ಮೋಸ್ಟ್ ಇಷ್ಟೊತ್ತಿಗೆ ಕಂಪ್ಲೀಟಾಗಿ 23ನೇ ಕಂತಿನ ಹಣ ಕೂಡ ಎಲ್ಲರ ಖಾತೆಗಳಿಗೆ ಜಮಾ ಆಗಬೇಕಾಗಿತ್ತು. ಬಟ್ ಆದರೆ ಇನ್ನೂ ಯಾರಿಗೂ ಕೂಡ ಜಮಾ ಆಗ್ತಾ ಇಲ್ಲ. ಬಹುಶಃ ಹಣ ರಿಲೀಸ್ ಆಗಿದೆ ಅಂತ ತಿಳಿಸಿದ್ದಾರೆ ಅಂದಮೇಲೆ ಎನಿ ಟೈಮ್ ಯಾವಾಗ ಬೇಕಿದ್ರೂ ಕೂಡ ಹಣ ಬರ್ಬೋದು, ಇವತ್ತೇ ಬರ್ಬೋದು. ನಾನು ಈಗ ವಿಡಿಯೋ ಮಾಡಿದ್ದೀನಿ ಅಂತಂದರೆ ಇವತ್ತೇ ಬರ್ಬೋದು, ಸಂಜೆ ಬರ್ಬೋದು, ಅಥವಾ ನಾಳೆ ಬರ್ಬೋದು, ಅಥವಾ ಈ ನೆಕ್ಸ್ಟ್ ವೀಕಲ್ಲಾದರೂ ಬರ್ಬೋದು, ಅಥವಾ ಒಂದು 15ನೇ ತಾರೀಕು ಅಷ್ಟರಲ್ಲಾದರೂ ಕೂಡ ಬರ್ಬೋದು, ಹೇಳೋಕ್ಕಾಗಲ್ಲ. ನಾ ಹೇಳ್ದಂಗೆ ಇವತ್ತು ಸಂಜೆ ಅಷ್ಟರಲ್ಲಾದರೂ ಕೂಡ ಹಣ ಜಮಾ ಆಗೋದಕ್ಕೆ ಪ್ರಾರಂಭ ಆಗ್ಬೋದು. ಇವಾಗ 22ನೇ ಕಂತಿನ ಹಣ ಪೆಂಡಿಂಗ್ ಇದೆ, ಅದನ್ನು ಬಿಟ್ಟು ಇದನ್ನು ಹಾಕ್ತಾರಾ ಅಂತ ನೀವು ಕೇಳ್ಬೋದು. ಸೊ ಇವಾಗ ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ ಪ್ರೋಸೆಸ್ಸು, ಅದೇ ರೀತಿಯಾಗಿ ಆಗ್ತಾ ಇದೆ. ಒಂದು 80% ಜನಗಳಿಗೆ ಬರುತ್ತೆ, ಇನ್ನೊಂದು 20% ಜನಗಳಿಗೆ ಬರೋದೇ ಇಲ್ಲ. ಮತ್ತೆ ಹೊಸ ಕಂತನ್ನು ರಿಲೀಸ್ ಮಾಡ್ತಾರಲ್ವಾ, ಸೊ ಆ ಒಂದು ಪ್ರೋಸೆಸ್ ಇರೋದ್ರಿಂದ ಹೇಳೋಕ್ಕಾಗಲ್ಲ. ಬಂದರೂ ಬರ್ಬೋದು, ಇವತ್ತು ಸಂಜೆನೇ ಬಂದರೂ ಬರ್ಬೋದು, ನಾಳೆನೇ ಬರ್ಬೋದು. ಸೊ ಆಲ್ಮೋಸ್ಟ್ ಏನು ನವೆಂಬರ್ ಫಸ್ಟ್ ವೀಕ್ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ನವೆಂಬರ್ ಫಸ್ಟ್ ವೀಕ್ ಅಷ್ಟರಲ್ಲಿ ಖಂಡಿತವಾಗ್ಲೂ ನಿಮ್ಮ ಖಾತೆಗಳಿಗೆ 23ನೇ ಕಂತಿನ ಹಣ ಕೂಡ ಜಮಾ ಆಗುತ್ತೆ. ನಿಜವಾಗ್ಲೂ ಇವರು ಇಷ್ಟೊಂದು ಲೇಟ್ ಮಾಡ್ತಿರೋದ್ರಿಂದ ಎಷ್ಟು ಕಂತುಗಳಿದೆ, ಇವರು ಎಷ್ಟು ಕಂತುಗಳನ್ನ ಕೊಡಬೇಕು, ಎಷ್ಟು ಹಾಕಿಲ್ಲ, ಎಲ್ಲ ಕೂಡ ಟೋಟಲಿ ಕನ್ಫ್ಯೂಸ್ ಆಗಿದೆ ಅಂತಲೇ ಹೇಳ್ಬೋದು. ಜನಗಳಿಗಂತೂ ನಿಜವಾಗ್ಲೂ ಕನ್ಫ್ಯೂಸ್ ಆಗಿದೆ. ಇವ್ರು ಎಲ್ಲಿವರೆಗೂ ಕೊಟ್ಟಿದ್ದಾರೆ, ಇನ್ನು ಯಾವ ತಿಂಗಳಿಂದ ಕೊಡಬೇಕು, ಇನ್ನು ಎಷ್ಟು ಕಂತು ಕೊಡಬೇಕು, ಯಾವಾಗ ಕೊಡ್ತಾರೆ, ಏನೂ ಕೂಡ ಗೊತ್ತಿಲ್ಲ. ಜನಗಳು ಫುಲ್ ಬ್ಲೈಂಡ್ ಆಗಿಬಿಟ್ಟಿದ್ದಾರೆ. ಅಯ್ಯೋ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ಟಿದ್ದಾರೆ ಎಷ್ಟೋ ಜನ. ಸ್ಟಾರ್ಟಿಂಗಲ್ಲಿ ಯಾಕೆ ಕೊಡಲ್ಲ ಹಾಗೆ ಹಿಂಗೆ ಅಂತ ಹೇಳ್ತಾಯಿದ್ರು. ಬಟ್ ಇವಾಗ ಅವರು ನೆಗ್ಲೆಕ್ಟ್ ಮಾಡ್ತಾ ಇರೋದು ನೋಡಿ ಜನಗಳು ಕೂಡ ಅದ್ರ ಬಗ್ಗೆ ನೆಗ್ಲೆಕ್ಟ್ ಆಗೋಗ್ಬಿಟ್ಟಿದ್ದಾರೆ. ಯಾರು ಅಷ್ಟಾಗಿ ಯಾಕೆ ಕೊಡ್ತಾ ಇಲ್ಲ, ಕೊಡಿ ಹಾಗೆ ಹಿಂಗೆ ಅಂತ ಯಾರು ಕೂಡ ಪ್ರಶ್ನೆ ಮಾಡಿ ಅಷ್ಟಾಗಿ ಕೇಳ್ತಾ ಇಲ್ಲ. ಹಾಗಾಗಿ ಸರ್ಕಾರದಿಂದನೂ ಕೂಡ ಸುಮ್ಮನೆ ಆಗ್ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ಎಲ್ಲಾದ್ರ ಮಧ್ಯೆ ಗೃಹಲಕ್ಷ್ಮಿ ಸಂಘ ಅಂತಾನೂ ಕೂಡ ಓಪನ್ ಮಾಡ್ತಾ ಇದ್ದಾರೆ. ನವೆಂಬರ್ 19ನೇ ತಾರೀಕು ಅಧಿಕೃತವಾಗಿ ಗೃಹಲಕ್ಷ್ಮಿ ಸಂಘಕ್ಕೆ ಚಾಲನೆಯನ್ನ ನೀಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದನೇ ಬಂದಿರುವಂಥದ್ದು ಮಾಹಿತಿ. ಜನಗಳು ಇದಕ್ಕೆ ಆಲ್ಮೋಸ್ಟು ನೆಗೆಟಿವ್ ಆಗಿಯೇ ಕಮೆಂಟ್ ಮಾಡಿದ್ದಾರೆ. ಯಾರು ಕೂಡ ನಮ್ಗೆ ಇದು ಬೇಕು, ಇದರಿಂದ ಹೆಲ್ಪ್ ಆಗುತ್ತೆ ಅಂತ ಮಾಡಿರೋರು ತುಂಬಾ ಕಡಿಮೆ. ಬಟ್ ನೆಗೆಟಿವ್ ಆಗಿ ಮಾಡಿರುವಂಥವರೇ ಜಾಸ್ತಿ. ಯಾಕಂತಂದರೆ ಇವರು ಗೃಹಲಕ್ಷ್ಮಿ ಯೋಜನೆ ಹಣನೇ ಕರೆಕ್ಟಾಗಿ ಕೊಡ್ತಾ ಇಲ್ಲ. ಅದರಲ್ಲಿ ಇವಾಗ ಅದು ಹೊಸದಾಗಿ ಮತ್ತೆ ಅಕೌಂಟ್ ಓಪನ್ ಮಾಡಬೇಕಂತ ಇವರು ಯಾವಾಗ ಈಗ ಪ್ರತಿ ತಿಂಗಳು ಗೃಹಲಕ್ಷ್ಮಿ ಯೋಜನೆ ಹಣ ಯಾವ ಅಕೌಂಟಿಗೆ ಬರ್ತಾ ಇದೆ ಆ ಅಕೌಂಟ್ ಆಗಲ್ಲ, ಗೃಹಲಕ್ಷ್ಮಿ ಸಂಘಕ್ಕೆ ಅಂತಲೇ ಹೇಳ್ಬಿಟ್ಟು ನೀವು ಕೆನರಾ ಬ್ಯಾಂಕಲ್ಲೇ, ಬೇರೆ ಯಾವ ಬ್ಯಾಂಕಲ್ಲೂ ಕೂಡ ಅಲ್ಲ, ಕೆನರಾ ಬ್ಯಾಂಕಲ್ಲೇ ನೀವೊಂದು ಅಕೌಂಟನ್ನು ಓಪನ್ ಮಾಡಬೇಕಾಗುತ್ತೆ. 2,000 ರೂಪಾಯಿನ ಡೆಪಾಸಿಟ್ ಮಾಡಿ ಅದಾದಮೇಲೆ ಪ್ರತಿ ತಿಂಗಳು ಕೂಡ ನೀವು ಇಷ್ಟು ಉಳಿತಾಯ ಅಂತ ಹೇಳ್ಬಿಟ್ಟು ಕಟ್ಕೊಂಡು ಹೋಗಬೇಕಾಗುತ್ತೆ. 500 ರೂಪಾಯಿ, 1,000, 2,000, ಸೊ ಈ ರೀತಿ ನಿಮಗೆ ಎಷ್ಟಾಗುತ್ತೆ ಅಷ್ಟನ್ನ ಕಟ್ಕೊಂಡು ಹೋಗ್ಬೇಕು. ಸೊ ಇವಾಗ ಅದಕ್ಕೆ ಜನಗಳು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಇವರು ಕೊಡೋ ದುಡ್ಡನ್ನ ಕರೆಕ್ಟಾಗಿ ಕೊಡ್ತಾ ಇಲ್ಲ, ಇವಾಗ ಕೊಡ್ತಾ ಇರೋದನ್ನೇ ಯಾವ ರೀತಿ ಕಿತ್ಕೋಬೇಕು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇದ್ದಾರೆ. ಸೊ ಇವರು ಫಸ್ಟು ಗೃಹಲಕ್ಷ್ಮಿ ಯೋಜನಾ ಹಣನ ಕರೆಕ್ಟಾಗಿ ಕೊಡಲಿ, ಆಮೇಲೆ ಸಂಘನ ಓಪನ್ ಮಾಡಲಿ.
ಅಥವಾ ಒಂದು ದಿನಾಂಕ ಅಂತ ಹೇಳ್ಬಿಟ್ಟು ಪ್ರತಿ ತಿಂಗಳು ಕೂಡ ನಿಗದಿಪಡಿಸಲಿ, ಆ ದಿನಾಂಕಕ್ಕೆ ಇವರು ಹಣನ ರಿಲೀಸ್ ಮಾಡಲಿ. ಅಥವಾ ತಿಂಗಳ ತಿಂಗಳ ಇವರು ಕರೆಕ್ಟಾಗಿ ಗೃಹಲಕ್ಷ್ಮಿ ಯೋಜನೆ ಹಣನ ಕೊಡ್ತಾ ಇದ್ದಾರೆ ಅಂದರೆ ಮಾತ್ರನೇ ಇದು ಗೃಹಲಕ್ಷ್ಮಿ ಸಂಘ ನಿಜವಾಗ್ಲೂ ಸಕ್ಸಸ್ ಆಗುವಂಥದ್ದು. ಇವ್ರು ಗೃಹಲಕ್ಷ್ಮಿ ಯೋಜನೆ ಹಣನೇ ಸರಿಯಾಗಿ ಕೊಡಲ್ಲ, ಗೃಹಲಕ್ಷ್ಮಿ ಸಂಘ ಅಂತ ಓಪನ್ ಮಾಡಿದರೆ ಖಂಡಿತವಾಗ್ಲೂ ಅಷ್ಟಾಗಿ ಜನಗಳಿಗೆ ಆಸಕ್ತಿ ಬರೋದಿಲ್ಲ. ಇವ್ರು ಕರೆಕ್ಟಾಗಿ ಕೊಟ್ಟರು ಅಂತಂದರೆ ಖಂಡಿತವಾಗ್ಲೂ ಅದ್ರ ಮೇಲೆ ತುಂಬ ಇಂಟ್ರೆಸ್ಟ್ ಬರುತ್ತೆ, ಸಂಘಕ್ಕೆ ಸೇರ್ಕೊತಾರೆ, ಉಳಿತಾಯ ಮಾಡ್ತಾರೆ, ಲೋನ್ಗಳನ್ನ ತೊಗೊತಾರೆ. ಸೊ ಇವಾಗ ಅವರು ಈಗೇನೋ ಕೊಡ್ತಾ ಇಲ್ಲ, ಈಗ ಗೃಹಲಕ್ಷ್ಮಿ ಸಂಘ ಓಪನ್ ಮಾಡ್ತಾ ಇದ್ದಾರೆ, ಎಲ್ಲರೂ ಬಿಡು ಅಟ್ಲೀಸ್ಟ್ ಸಾಲ ಸಿಗುತ್ತಲ್ಲ, 25,000, 50,000, 2 ಲಕ್ಷ ರೂಪಾಯಿವರೆಗೂ ಕೂಡ ಸಾಲ ಸಿಗುತ್ತಲ್ಲ ಅಂತ ಹೇಳ್ಬಿಟ್ಟು ಸೇರ್ಕೊತಾರೆ. ಅವ್ರು ಏನು ಮಾಡ್ತಾರೆ, ಸೇರಿಕೊಂಡು 25,000 ಸಂಘದ ಲೋನು ಕೂಡ ತೊಗೊಂಡ್ಬಿಡ್ತಾರೆ. ಅವಾಗ ಏನು ಅನ್ಕೊತಾರೆ, ಅಯ್ಯೋ ಬಿಡು ಹೆಂಗೂ ಗೃಹಲಕ್ಷ್ಮಿ ಯೋಜನಾ ದುಡ್ಡು ಬರುತ್ತಲ್ವ, ಅದನ್ನೇ ತಗೊಂಡು ಈ ಕಡೆ ಕಟ್ಟಿದ್ರಾಯ್ತು ಅಂತಲೂ ಕೂಡ ತಿಳ್ಕೊತಾರೆ. ಆ ರೀತಿಯೂ ಕೂಡ ಯೋಚನೆ ಮಾಡ್ತಾರೆ. ಇಲ್ಲಿ ಅವರು ಗೃಹಲಕ್ಷ್ಮಿ ದುಡ್ಡನ್ನ ತಿಂಗಳ ತಿಂಗಳ ಕೊಡ್ತಾನೆ ಇಲ್ಲ, ಬಟ್ ಇಲ್ಲಿ ಸಾಲ ತಗೊಂಡು ಅದನ್ನೇ ಅದ್ರ ಮೇಲೆ ಡಿಪೆಂಡ್ ಆಗಿ ಅದರಿಂದನೇ ಕಟ್ಟೋಣ ಅಂತ ಅಂದ್ಕೊಂಡಿರ್ತಾರೆ. ನಿಜವಾಗ್ಲೂ ಅವರಿಗೆ ತುಂಬ ಸಮಸ್ಯೆ ಆಗುತ್ತೆ. ಸೊ ಅದಕ್ಕೆ ಸರ್ಕಾರ ಫಸ್ಟ್ ಏನು ಮಾಡಬೇಕು ಅಂತಂದರೆ, ಪ್ರತಿ ತಿಂಗಳು ಕೂಡ ಒಂದು ದಿನಾಂಕ ಅಂತ ನಿಗದಿಪಡಿಸಿ ಆ ದಿನಾಂಕದೊಳಗಡೆನೆ ಆಯಾ ತಿಂಗಳ ಕಂತನ್ನ ಬಿಡುಗಡೆ ಮಾಡಿ ಆಮೇಲೆ ಸಂಘ ಓಪನ್ ಮಾಡಿದರೆ ನಿಜವಾಗ್ಲೂ ಬೆಸ್ಟ್ ಅನಿಸುತ್ತೆ. ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಈ ಗೃಹಲಕ್ಷ್ಮಿ ಯೋಜನಾ ಸಂಘ ಬೇಕಾ ಬೇಡವಾ ಅಂತ ಹೇಳ್ಬಿಟ್ಟು. ಹಾಗೆ ಇನ್ನೊಂದೇನಪ್ಪ ಅಂತಂದರೆ, ಬಹುಶಃ ಇದು ಯಾವ ರೀತಿಯಾಗಿ ಇರುತ್ತೆ ಅಂತಂದರೆ, ಗೃಹಲಕ್ಷ್ಮಿ ಯೋಜನಾ ಸಂಘ ಇವಾಗ ನೀವು ಅಕೌಂಟ್ ಓಪನ್ ಮಾಡಿದ್ದೀರಾ, ಈ ತಿಂಗಳೇ ಓಪನ್ ಮಾಡಿದ್ದೀರಾ ಅಂದರೆ ಬಹುಶಃ ನಿಮ್ಗೆ ಈ ತಿಂಗಳಲ್ಲೇ ಸಿಗೋದಿಲ್ಲ. ಇವಾಗ ಸ್ಟಾರ್ಟಿಂಗ್ 25,000 ಮಾತ್ರನೇ ಕೊಡುವಂಥದ್ದು. ಆ 25,000ನ ನೀವು ಕರೆಕ್ಟಾಗಿ ಕಟ್ಟಿ ತೀರಿಸಿದ್ದೀರಾ ಅಂತಂದರೆ ನೆಕ್ಸ್ಟು ನಿಮಗೆ 50,000 ಕೊಡ್ತಾರೆ. ಆ 50,000ನ ಕಟ್ಟಿ ತೀರಿಸಿದ್ರಾ ಅಂತಂದರೆ ನಿಮಗೆ ಟೈಮನ್ನು ಕೂಡ ಕೊಡ್ತಾರೆ, 1 ವರ್ಷನ 2 ವರ್ಷನ ಹೀಗೆ. ಆ ಒಂದು ಟೈಮಲ್ಲಿ ನೀವು ಆ ಕೊಟ್ಟಿರೋ ಅಮೌಂಟನ್ನು ಕರೆಕ್ಟಾಗಿ ಕಟ್ಟಿ ತೀರಿಸಿದ್ರೆ ಮತ್ತೆ ನೆಕ್ಸ್ಟ್ ನಿಮ್ಗೆ 1 ಲಕ್ಷ ಸಿಗುತ್ತೆ. 1 ಲಕ್ಷನೂ ಕೂಡ ಕಟ್ಟಿ ತೀರಿಸಿದ್ರೆ ಮತ್ತೆ 1.5 ಲಕ್ಷ, 2 ಲಕ್ಷ, ಸೊ ಈ ರೀತಿಯಾಗಿ ಸಿಗ್ತಾ ಹೋಗುತ್ತೆ. ಒಟ್ಟಿಗೆ ನಿಮಗೆ 2 ಲಕ್ಷ ಕೊಡೋದಿಲ್ಲ, ಫಸ್ಟ್ 25,000 ಮಾತ್ರನೇ ಕೊಡುವಂಥದ್ದು, ಓಕೆನಾ? ಸೊ ಅದು ಬಹುಶಃ ನಿಮಗೆ ನಾ ಹೇಳ್ದಂಗೆ ಸೇರಿಕೊಂಡು ಒಂದು 6 ತಿಂಗಳು ಉಳಿತಾಯನ ಕಟ್ಟಿ ಆಮೇಲೆ ಸಿಗಬಹುದೇನೋ ಅಂತ ಅನಿಸುತ್ತೆ. ನೋಡೋಣ, ನಾನು ಅಧಿಕೃತವಾಗಿ 19ನೇ ತಾರೀಕು ಚಾಲನೆ ನೀಡ್ತಾರಲ್ಲ, ಅವತ್ತೇನೆಲ್ಲ ಮಾಹಿತಿ ಕೊಡ್ತಾರೆ ಅದ್ರ ಬಗ್ಗೆ ಅಂತ ಹೇಳ್ಬಿಟ್ಟು. ಇವಾಗ ಸದ್ಯಕ್ಕೆ ಇದ್ರ ಬಗ್ಗೆ ಹೇಗೆ ಅಪ್ಲಿಕೇಶನ್ ಹಾಕಬೇಕು, ಅಪ್ಲಿಕೇಶನ್ ಎಲ್ಲಿ ಹಾಕಬೇಕು, ಅಪ್ಲಿಕೇಶನ್ ಹಾಕೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು ಅಂತಲೂ ಕೂಡ ಕೇಳ್ತಾ ಇದ್ದಾರೆ. ನೀವೆಲ್ಲೂ ಕೂಡ ಹೋಗಿ ಅಪ್ಲಿಕೇಶನ್ ಹಾಕುವಂಥ ಅವಶ್ಯಕತೆ ಇಲ್ಲ. ಯಾಕಂತಂದರೆ ಇವಾಗ ಇದನ್ನು ನಿಮ್ಮ ಹತ್ರದಲ್ಲಿ ಅಂಗನವಾಡಿಗಳಿದ್ರೆ ಅಥವಾ ಆಶಾ ಕಾರ್ಯಕರ್ತೆ ಇದ್ದರೆ ಅವರಿಗೆ ನೇಮಕನ ಮಾಡಿರುವಂಥದ್ದು, ಅವರೇ ನಿಮಗೆ ಬಂದು ಅಪ್ಲಿಕೇಶನ್ ಹಾಕೊಡ್ತಾರೆ. ಅಥವಾ ಅಪ್ಲಿಕೇಶನ್ ಸ್ಟಾರ್ಟ್ ಆದಮೇಲೆ ಅವರು ಹೇಗೆ ಅಪ್ಲಿಕೇಶನ್ ಹಾಕಬೇಕು ಅಂತ ಅಟ್ಲೀಸ್ಟ್ ಅವರಾದರೂ ಕೂಡ ತಿಳಿಸ್ಕೊಡ್ತಾರೆ. ನೀವೀಗ ಗೃಹಲಕ್ಷ್ಮಿ ಯೋಜನೆ ಅಪ್ಲಿಕೇಶನ್ ಹಾಕಿದ್ರಲ್ಲ, ಕರ್ನಾಟಕವನ್ನು ಬೆಂಗಳೂರು ಒನ್ ಗ್ರಾಮವನ್ಗಳಿಗೆ ಹೋಗಿ ಅಪ್ಲಿಕೇಶನ್ ಹಾಕುವಂಥ ಅವಶ್ಯಕತೆ ಇಲ್ಲ. ನಿಮ್ಮ ಹತ್ರದಲ್ಲಿ ಅಂಗನವಾಡಿಗಳಿಗೆ ಹೋಗಿ ಬೇಕಿದ್ರೆ ವಿಚಾರಿಸಿ ಕೇಳಿ, ಅವರು ಹೇಳ್ತಾರೆ ಎಲ್ಲಿ ಅಪ್ಲಿಕೇಶನ್ ಹಾಕಬೇಕು, ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ 19ನೇ ತಾರೀಕು ಅಧಿಕೃತವಾಗಿ ಚಾಲನೆ ನೀಡ್ತಾರಂತೆ. ಅವತ್ತೇ 2,000 ಅರ್ಜಿಗಳನ್ನು ಸ್ವೀಕಾರ ಮಾಡೋದಕ್ಕೆ ರೆಡಿಯಾಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇರುವಂಥದ್ದು. ಬಹುಶಃ ಅವತ್ತಿಂದನೇ ಸ್ಟಾರ್ಟ್ ಆಗುತ್ತೆ ಅಂತ ಅನಿಸುತ್ತೆ. ಸೊ ಇವಾಗ ದಾಖಲೆಗಳು ಕೂಡ ತುಂಬ ಏನೂ ಬೇಕಾಗಲ್ಲ ಅಂತ ಅನಿಸುತ್ತೆ. ಇವಾಗ ನೀವು ಗೃಹಲಕ್ಷ್ಮಿ ಯೋಜನೆ ಹಣ ಪಡೆಯೋದಕ್ಕೆ Aadhaar card, mobile number, photo ಇಷ್ಟೇ ಐತಲ್ವ, ಸೊ ಬಹುಶಃ ಅಷ್ಟೇ ಸಾಕಂತ ಅನಿಸುತ್ತೆ. ಏನಾದರೂ ಹೆಚ್ಚಿನ ಏನಾದರೂ ಡಾಕ್ಯುಮೆಂಟ್ಸ್ ಏನಾದರೂ ಬೇಕು ಅಂತಂದರೆ ಅವತ್ತೇನು ತಿಳಿಸ್ತಾರೆ ಖಂಡಿತವಾಗ್ಲೂ ಅವತ್ತು ತಿಳಿಸ್ಕೊಡ್ತೀನಿ.
ಇದ್ರ ಬಗ್ಗೆ ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. ಪಾಸಿಟಿವ್ ಆಗಾದರೆ ಪಾಸಿಟಿವ್ ಆಗಾದರೂ ಮಾಡಿ, ನೆಗೆಟಿವ್ ಆದರೆ ನೆಗೆಟಿವ್ ಆದರೂ ಮಾಡಿ. ನಿಮಗೇನು ಅನಿಸುತ್ತೆ, ಈ ಸಂಘ ಬೇಕಾ ಬೇಡವಾ, ಅಥವಾ ಗೃಹಲಕ್ಷ್ಮಿ ಯೋಜನೆನೇ ಕರೆಕ್ಟಾಗಿ ಕೊಡಬೇಕಾ ಇವರು, ಯಾವ ರೀತಿ ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ, ಓಕೆನಾ? ಇನ್ನು ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟಂತೆ ಆಯಿತು. ಇನ್ನು ರೇಷನ್ ಕಾರ್ಡ್ಗೆ ಹೊಸದಾಗಿ ರೇಷನ್ ಕಾರ್ಡ್ನ ಪಡೆಯೋದಕ್ಕೆ ಅರ್ಜಿ ಸಲ್ಲಿಸೋದಕ್ಕೆ ಯಾರೆಲ್ಲ ಕಾಯ್ತಾ ಇದ್ದಾರೋ ಅವ್ರಿಗೂ ಕೂಡ ಒಂದು ಗುಡ್ ನ್ಯೂಸ್ ಇದೆ ಅಂತ ಹೇಳ್ಬಿಟ್ಟು ತಿಳಿಸ್ದೆ. ಏನಪ್ಪ ಅಂತಂದರೆ ಇವಾಗ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋದಕ್ಕೆ ಕಾಲಾವಕಾಶನ ಮಾಡಿಕೊಟ್ಟಿದ್ದಾರೆ. ಈ ಒಂದು ಕಾಲಾವಕಾಶದ ಟೈಮ್ ಏನಿದೆ ಅಂತಂದರೆ ಒಂದು 15 ದಿನದವರೆಗೂ ಮಾತ್ರನೇ ಪರ್ಮಿಷನ್ ಕೊಡ್ತಾರೆ, ಅಥವಾ ಒಂದು ದಿನ ಕೊಡ್ತಾರೆ, 2 ದಿನ ಕೊಡ್ತಾರೆ. ಸೊ ಈ ರೀತಿ ಆಗ್ತಾಯಿತ್ತು. ಬಟ್ ಆದರೆ ಇವಾಗ ಮಾರ್ಚ್ 31, 2026ರವರೆಗೂ ಕೂಡ ಯಾವತ್ತೂ ಕೂಡ ಬಂದಿರೋದಿಲ್ಲ. ನೀವು ಎನಿ ಟೈಮು ಯಾವಾಗ ಬೇಕಿದ್ರೂ ಕೂಡ ಹೋಗಿ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸ್ಬೋದು. ಆ ರೀತಿಯಾದಂಥ ಒಂದು ಫೆಸಿಲಿಟೀಸ್ನ ಸರ್ಕಾರ ಮಾಡಿಕೊಟ್ಟಿದೆ. ನಿಮ್ಗೆ ಎನಿ ಟೈಮ್ ನಿಮ್ಗೆ ಯಾವಾಗ ಬೇಕಿದ್ರೂ ಕೂಡ ಹೋಗಿ ಅರ್ಜಿನ ಸಲ್ಲಿಸ್ಬೋದು. ಕೆಲವೊಂದೊಂದು ಟೈಮ್ ಏನಾಗುತ್ತೆ ಅಂದರೆ 2 ದಿನ ಮಾತ್ರನೇ ಅವಕಾಶ ಕೊಡ್ತಾರೆ, ಅದರಲ್ಲೂ ಮಧ್ಯಾಹ್ನದ ಮೇಲೆ ಕೊಡ್ತಾರೆ, ಅಥವಾ ಒಂದು ತಿಂಗಳಲ್ಲಿ ಈ ಡೇಟಿಂದ ಈ ಡೇಟ್ವರೆಗೂ ಅಂತ ಕೊಡ್ತಾರೆ. ಆ ಟೈಮಲ್ಲಿ ಹೋದಾಗ ಸರ್ವರ್ ಬಿಸಿ ಇರುತ್ತೆ, ಹಾಕೋದಕ್ಕೆ ಆಗಲ್ಲ. ಯಾರೆಲ್ಲ ಕಾಯ್ತಾ ಇದ್ದೀರಿ ಇವಾಗ ಹೋಗಿ ಆರಾಮ್ಸೆ ಅಪ್ಲಿಕೇಶನ್ನ ಹಾಕ್ಬೋದು. ಅದರಲ್ಲೂ ಒಂದು ಕಂಡೀಷನ್ ಏನಪ್ಪ ಅಂತಂದರೆ ಯಾರೆಲ್ಲ ಅರ್ಜಿನ ಸಲ್ಲಿಸ್ಬೋದು ಅಂತಂದರೆ ಇವಾಗ ಮೆಡಿಕಲ್ ಎಮರ್ಜೆನ್ಸಿಗೋಸ್ಕರ ಇವಾಗ ಹಾಸ್ಪಿಟಲಿಗೆ ಅರ್ಜೆಂಟ್ ರೇಷನ್ ಕಾರ್ಡ್ ಬೇಕಾಗಿರುತ್ತೆ. ಯಾಕಂತಂದರೆ ರೇಷನ್ ಕಾರ್ಡ್ ಇರುವಂಥವ್ರಿಗೆ 5 ಲಕ್ಷ, ಈ 5 ಲಕ್ಷದವರೆಗೂ ಕೂಡ ಫ್ರೀ ಟ್ರೀಟ್ಮೆಂಟ್ ಇರುತ್ತಲ್ವ. ಸೊ ಅಂಥವರಿಗೆ ಇಮಿಡಿಯೇಟಾಗಿ ನಿಮಗೆ ರೇಷನ್ ಕಾರ್ಡ್ ಬೇಕಾಗಿದೆ ಅಂತಂದರೆ ಅಂಥವರಿಗೆ ಮಾತ್ರನೇ ಕಾಲಾವಕಾಶನ ಮಾಡಿಕೊಟ್ಟಿರುವಂಥದ್ದು. ಅದರಲ್ಲೂ ಈ ಶ್ರಮ್ ಕಾರ್ಡ್ ಇದೆಯಲ್ಲ, ಈ ಶ್ರಮ್ ಕಾರ್ಡ್ ಇರೋವಂಥವ್ರಿಗೂ ಕೂಡ ಕಾಲಾವಕಾಶನ ಮಾಡಿಕೊಟ್ಟಿದ್ದಾರೆ ರೇಷನ್ ಕಾರ್ಡ್ಗಳನ್ನ ಪಡೆಯೋದಕ್ಕೆ. ಸೊ ಇವ್ರಿಗೆ ಮಾತ್ರನೇ, ನಿಮಗೆ ಮೆಡಿಕಲ್ ಪರ್ಪಸ್ಸಿಗೆ ಬೇಕು ಅಂದರೆ ಮಾತ್ರನೇ ಇವಾಗ ರೇಷನ್ ಕಾರ್ಡನ್ನ ಪಡೆಯೋದಕ್ಕೆ ಅರ್ಜೆಂಟಿಗೆ ಸಾಧ್ಯ. ಅದನ್ನು ಹೊರತುಪಡಿಸಿ ಬೇರೆಯವರು ಕೂಡ ಅಪ್ಲಿಕೇಶನ್ ಹಾಕ್ಬೋದು, ಬಟ್ ನಿಮಗೆ ಇಮಿಡಿಯೇಟಾಗಿ ರೇಷನ್ ಕಾರ್ಡ್ ಸಿಗೋದಿಲ್ಲ, ತುಂಬ ಲೇಟ್ ಆಗುತ್ತೆ. ಅದು ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ. ಇವಾಗ ಒಂದು ಸಾರಿ ಅಪ್ಲಿಕೇಶನ್ ಹಾಕಿದ್ವಿ ಅಂತಂದರೆ ವರ್ಷಾನುಗಟ್ಟಲೆ ರೇಷನ್ ಕಾರ್ಡನ್ನ ಪಡೆಯೋಕ್ಕೆ ಕಾಯಲೇಬೇಕಾಗುತ್ತೆ. ಸೊ ಅದೇ ರೀತಿಯಾಗಿ ಆಗುತ್ತೆ. ಮೆಡಿಕಲ್ ಇರೋವಂಥವರಿಗೆ ಅರ್ಜೆಂಟಾಗಿ ಸಿಗ್ತಾ ಇರುವಂಥದ್ದು. ಸೊ ಇವಾಗ ಕ್ಲಿಯರಾಗಿ ಗೊತ್ತಾಯಿತು ಅನ್ಕೋತೀನಿ. ಇವತ್ತಿನ ಮಾಹಿತಿ ಇದಾಗಿತ್ತು. ಯಾರೆಲ್ಲ ವಿಡಿಯೋನ ನೋಡಿದಿರಾ ಎಲ್ರಿಗೂ ಕೂಡ ತುಂಬಾ thanks.